ನಾವಂತೂ ಮಾತಿನ ಹರಟೆಯ ಒಂದು ಸ್ಪೆಷಲ್ ಎಪಿಸೋಡ್ ಅನ್ನ ರಸದೌತಣದ ಮೂಲಕ ನಿಮಗೆ ಕೊಡೋದಕ್ಕೆ ಅಂತ ನಾನು ಕೂಡ ರೆಡಿಯಾಗಿದ್ದೀನಿ. ಹಾಗಾದ್ರೆ ಯಾರಿದ್ದಾರೆ ನನ್ನ ಜೊತೆ? ಅದು ತುಂಬಾ ಕುತೂಹಲ. ಅಫ್ಕೋರ್ಸ್ ಕನ್ನಡ ಇಂಡಸ್ಟ್ರಿಗೆ ಬಂದು ಬೆರಳೆಣಿಕೆಯ ವರ್ಷಗಳು, ಆದ್ರೆ ಎಲ್ಲರೂ ಕೂಡ ಅವ್ರ ಕಡೆ ನೋಡೋ ಹಾಗೆ ಮಾಡಿಬಿಟ್ರು. ಯಾವ್ದ್ರ ಮೂಲಕ? She is a very good dancer, very good artist, ever smiling, charming. ಯಾರಾದ್ರೂ ಒಂದು 5 ನಿಮಿಷ ಮಾತಾಡ್ಲಿ ಅವ್ರ ಜೊತೆ, ಏ ಫ್ರೆಂಡ್ಶಿಪ್ ಮಾಡ್ಕೊಂಬೋಣಲ್ಲ ಅಂತ ಅನ್ಸುವಷ್ಟರ ಮಟ್ಟಿಗೆ, ಇವ್ರು ನಂಗೆ ಒಂದು 5 ವರ್ಷ ಮಿನಿಮಮ್ ಗೊತ್ತಿರ್ಬೇಕಲ್ಲ ಅನ್ಸುವಷ್ಟರ ಮಟ್ಟಿಗೆ ಅವ್ರ ಜೊತೆ ತುಂಬಾ ಆತ್ಮೀಯರಾಗ್ಬಿಡ್ತಾರೆ. ಕನ್ನಡದ ಮೇರು ನಟಿಯರಲ್ಲಿ ಅವರು ಕೂಡ ಒಬ್ರು ಇವತ್ತು ನಮ್ಮ ಜೊತೆಗಿದ್ದಾರೆ. ಇತ್ತೀಚೆಗೊಂದು ಆಲ್ಬಮ್ ಮಾಡಿದ್ರು ರೀ, ಈಗಾಗ್ಲೇ ಮಿಲಿಯನ್ ಗಟ್ಲೆ ವ್ಯೂಸ್, ಫುಲ್ ಫೇಮಸ್. ಅವ್ರ ಜೊತೆ ಈ ಹೊತ್ತಿನ ಸ್ಪೆಷಲ್ ನಿಮ್ಮ News18 ಕನ್ನಡದಲ್ಲಿ ಸಿಂಪ್ಲೆಸ್ಟ್ ದಸರಾ, ಪರ್ಫೆಕ್ಟ್ ಅದಿತಿ. ನನ್ನ ಜೊತೆ ಇದ್ದಾರೆ Aditi Prabhudeva.
Hello sir, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ. ಇವಾಗೆಲ್ಲ ಸೆಕೆಂಡ್ ಕೊಡಂಗಿಲ್ಲ, ಯಾರೋ ಸುಮ್ಮನೆ
ಹೌದು, ಇಲ್ಲಿಂದಾನೇ ಹಿಂಗೆ ಹಿಂಗೆ ಹಿಂಗೆ.
ಹೈಫೈ ತರ.
I am good.
ಅವಯ್ಯೋ, ನಾನು ತುಂಬಾ ಚೆನ್ನಾಗಿದ್ದೀನಿ.
ನೀವು ಸರ್?
ಮಧ್ಯ ಕರ್ನಾಟಕದ ಹೆಣ್ಣು ಮಗಳು ಅಂದ್ರೆ ದಾವಣಗೆರೆ ಭಾಗದ ಹೆಣ್ಣು ಮಗಳು, ಈ ಕಡೆ ಬೀದರ್ ತನಕ, ಈ ಕಡೆ ಚಾಮರಾಜನಗರ ತನಕ, ಈ ಕಡೆ ಕರಾವಳಿ ತನಕ, ಈ ಕಡೆ ಕೋಲಾರ ತನಕ.
ನೋಡಿ, ಫುಲ್ ಕರ್ನಾಟಕ ಕವರ್ ಮಾಡ್ಬಿಟ್ಟಿದ್ದೀವಿ. ಅದಕ್ಕೆ ಅಲ್ವಾ ನಾವು ನಮ್ಮ ಕರ್ನಾಟಕದ ಹೃದಯ ಭಾಗದಲ್ಲಿದ್ದೀನಿ ನಾನು.
ವಾವ್, ಹಬ್ಬದ ಸಡಗರದಲ್ಲಿ ನಮ್ಮ ಜೊತೆ ಇದ್ದೀರಾ.
ಹಾ,
ಹೌ ಈ ಫೆಸ್ಟಿವಲ್ ಫೀಲ್ ಹೆಂಗೆ ಈ ಸರಿ?
ಅಫ್ಕೋರ್ಸ್ ನೀವ್ ಹೇಳ್ದಂಗೆ ಈ ವರ್ಷ ಭರ್ಜರಿ ಜೋರ್ ಅಂತ ಇಲ್ಲದೆ ಇದ್ರೂ ಕೂಡ ಮನೇಲಿ ಅದೊಂದು ಏನೋ ಒಂದು ಬೇರೆ ತರದ ಒಂದು ವಾತಾವರಣ ಸೃಷ್ಟಿ ಆಗಿರುತ್ತೆ ಹಬ್ಬ ಅಂದ ತಕ್ಷಣ. ಅದು ನನಗೆ ವೈಯಕ್ತಿಕವಾಗಿ ತುಂಬಾ ಇಷ್ಟ.
ಈ ಕೊರೋನಾ ಟೈಮಲ್ಲಿ ಹಬ್ಬ ಬಂದಾಗ ಹೆಂಗನ್ಸುತ್ತೆ? ಒಂದ್ 2-3 ಹಬ್ಬ ಕಳೆದಿದ್ದೀರಿ, ಈಗಂತೂ ದೊಡ್ಡ ದೊಡ್ಡ ಹಬ್ಬ ಬರ್ತಾ ಇದೆ.
ಕರೋನಾ ಬಂದ್ಮೇಲೆ ಲೈಫ್ ಇಷ್ಟೇನೆ, ಸೊ ಇರೋ ಹಬ್ಬ ಗಿಬ್ಬ ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಖುಷಿಯಾಗಿರ್ತೀನಿ.
ಆದ್ರೆ ನಿಮ್ಮ ಆಕ್ಟಿವಿಟೀಸ್ ಅಲ್ಲಿ, ನಿಮ್ಮ ಮಾತಲ್ಲಿ ಇದು ಯಾವುದು ಕಾಣಿಸೋದೇ ಇಲ್ಲಮ್ಮ.
ಹೌದು
You know what, ಯಾರೇ ನಿಮ್ಮನ್ನ ಮೀಟ್ ಮಾಡಿದ್ರು ಅಥವಾ ಎಲ್ಲೇ ನಿಮ್ಮನ್ನ ನೋಡಿದ್ರು, ಈ ಹೆಣ್ಮಗಳು ಲೈಫಲ್ಲಿ ತುಂಬಾ ಖುಷಿಯಾಗಿದ್ದಾಳಪ್ಪ, ಏನು ಪ್ರಾಬ್ಲಮೇ ಇಲ್ಲ ಹೆಣ್ಮಗಳು ಇವರು ಅಂತ ಅನಿಸ್ಬಿಡುತ್ತೆ. ಆಕ್ಚುಲಿ ನಿಜ ಹೇಳ್ತೀನಿ, ಗೊತ್ತಿಲ್ಲ, ತುಂಬಾ ಜನ ಕಮೆಂಟ್ ಮಾಡಿರ್ತಾರೆ ನಿಮ್ಗೆ.
ಹೌದು ಹೌದು. ಇಲ್ಲ ಅಂದ್ರೆ ಪ್ರತಿಯೊಬ್ರಿಗೂ ಅವ್ರವ್ರ ಸ್ಟ್ರಗಲು, ಅವ್ರವ್ರ ಅಫಿಷಿಯಲ್ ಲೈಫ್ ಆಯ್ತು, ಪರ್ಸನಲ್ ಲೈಫಲ್ಲಿ ಆಯ್ತು, ಅವ್ರ ಸ್ಟ್ರಗಲ್ ಇದ್ದೇ ಇರುತ್ತಲ್ವಾ ಹರಿ ಸರ್. ಬಟ್ ನನಗೇನು ಅಂದ್ರೆ ಅದೇ ತೀರಾ ಕೆಲವು ಆತ್ಮೀಯರಿಗೆ ಬಿಟ್ರೆ ರಿಯಲ್ ಏನು ಅನ್ನೋದು, ಅದಿತಿ ಏನು ಅನ್ನೋದು.
ಅದಿತಿ ಏನು?
ಅಂಡ್ ನನಗೇನಂದ್ರೆ ಎದುರುಗಡೆಯವರು ಯಾವ್ದೋ ಒಂದು ಪ್ರಾಬ್ಲಮ್ ಅಲ್ಲಿ ಇರ್ಬೋದು ಅಥವಾ ಯಾವ್ಯಾವ ಸನ್ನಿವೇಶದಲ್ಲಿ ಇರ್ತಾರೋ ಗೊತ್ತಿಲ್ಲ. ನನ್ನ ಮೆಂಟಾಲಿಟಿ ಹೇಗೆ ಫಿಕ್ಸ್ ಆಗ್ಬಿಡುತ್ತೆ ಅಂದ್ರೆ ನಾನು ನಗ್ತಾ ಇರ್ಬೇಕು.
Okay,
Opposite person should feel like oh my god life is so beautiful ಅಲ್ಲ, ನಗ್ತಾ ಇರ್ಬೇಕು ಅಂತ.
ನಮ್ಮನೇಲಿ ಅಪ್ಪ ಹಿಂಗಿದ್ದಾರೆ ಹಂಗಾಗಿ ನಾನು ಹಿಂಗಿದ್ದೀನಿ, ಅಥವಾ ನಮ್ಮಮ್ಮ ಹಿಂಗಿದ್ದಾರೆ ನಾನು ಹಂಗಿದ್ದೀನಿ.
ಹಂಗ ಹೇಳಿದ್ರೆ ಇಬ್ರು ಹೊಡಿತಾರೆ.
ಇಲ್ಲ, ಬಹುಶಃ ಲೈಫ್ ಎಕ್ಸ್ಪೀರಿಯನ್ಸ್ ಅಂತ ಅನ್ಸುತ್ತೆ ಹರಿ ಸರ್.
ಈ ವಯಸ್ಸಿಗೆ
ನನಗೆ ಇಲ್ಲ, ನನಗೆ ಅನಿಸ್ದಂಗೆ ನಿಮಗೆ ಗೊತ್ತು, ಪ್ರತಿಯೊಂದು 6-6 ತಿಂಗಳಿಗೂ ಒಬ್ಬ ಮನುಷ್ಯ ಬದಲಾಗ್ತಾ ಹೋಗ್ತಾನೆ.
ಓಕೆ,
ಕೆಲವ್ರಿಗೆ ದೊಡ್ಡ ಸನ್ನಿವೇಶಗಳಿಂದ ದೊಡ್ಡ ಮಟ್ಟದ ಚೇಂಜಸ್ ಆಗ್ಬೋದು. ನಾನ್ ತುಂಬಾ ಎಮೋಷನಲ್ ಮತ್ತೆ ಸೆನ್ಸಿಟಿವ್ ಪರ್ಸನ್ ಆಗಿರೋದ್ರಿಂದ ನನ್ನ ಲೈಫಲ್ಲಿ ನಡೆಯೋ ಚಿಕ್ಕ ಚಿಕ್ಕ ಘಟನೆಗಳಲ್ಲಿ ಕೂಡ ನಾನು ತುಂಬಾ ದೊಡ್ಡ ಬದಲಾವಣೆಗಳನ್ನ ತಂದ್ಕೋತೀನಿ.
ಅದಿತಿನ ಬೇಗ ಅಳಿಸ್ಬಿಡ್ಬೋದು. ಕರೆಕ್ಟು, ಅದಕ್ಕೆ ಹೇಳಿದ್ದು ಬೇಗ ಅಳಿಸ್ಬಿಡ್ಬೋದು ಅಂತ. Because emotionally ಯಾರು ಅಟ್ಯಾಚ್ ಆಗಿರ್ತಾರೆ.
ನಂಗೆ ಏನಿಲ್ಲ, ನನಗೆ ನೀವು ತುಂಬಾ ಇಷ್ಟ, ನೀವು ತುಂಬಾ ಹಂಗೆ ಹಿಂಗೆ ಅಥವಾ ನೀವು ಹಂಗೆ ಒಂಚೂರು ಅಂದ್ಬಿಟ್ರೆ ಸಾಕು, ನಂಗೆ ಖುಷಿ ಆದ್ರೂ ಎಮೋಷನಲ್ ಆಗ್ಬಿಡ್ತೀನಿ ನಾನು.
ಬಟ್ you do ಆಗ ಏನ್ ಮಾಡ್ತೀರಿ?
ರೂಮ್ ಡೋರ್ ಹಾಕೊಂಡು ಯಾವ್ದಾದ್ರು ಹಳೇ ಸಾಂಗ್, ಅಣ್ಣವ್ರ ಸಾಂಗು ಇಲ್ಲ ಹಳೇ ಹಿಂದಿ ಸಾಂಗ್ಗಳನ್ನ ಹಾಕೊಂಡು ಸುಮ್ಮನೆ ಸ್ವಲ್ಪ ಹೊತ್ತು ಅತ್ತು ಆರಾಮಾಗಿ ಕಣ್ಣೊರೆಸ್ಕೊಂಡು ನೆಮ್ಮದಿಯಾಗಿದ್ರೆ ಏನೋ ಒಂಥರ ಇಡೀ ತಿಂಗಳು ನಾನು ಫುಲ್ ಸ್ಟ್ರಾಂಗ್ ಆಗಿರ್ತೀನಿ.
ರೂಮ್ ಬಾಗಿಲು ತೆಗೆದು ಆಚೆ ಬಂದ್ಮೇಲೆ ಹೊರಗಡೆ ಪ್ರಭುದೇವ್ ಅವ್ರು ಕೂತಿರ್ತಾರೆ, ಅವ್ರ ಅಪ್ಪಾಜಿ ಅವರು. ಏನಮ್ಮ ಆಯ್ತು, ಏನಾಗ್ತಿದೆ, ಗ್ಯಾರಂಟಿ ಕ್ವಶನ್ ಬಂದಿರುತ್ತೆ.
ಅವ್ರಿಗೆ ಗೊತ್ತೂ ಆಗಲ್ಲ.
ಅಲ್ಲೂ ಆಕ್ಟಿಂಗಾ?
ಅಲ್ಲೂ ಆಕ್ಟಿಂಗ್.
ಓ my goodness,
ಪ್ರತಿಯೊಂದು life is nothing but a journey towards death, ಆಯ್ತಾ? ಸೊ ನಾವು ಸಾವಿನ ಕಡೆ ಹೋಗ್ತಾ ಇರ್ತೀವಿ, ಯಾವಾಗಿರುತ್ತೋ ಏನೋ, ಇರೋಷ್ಟು ದಿನ ಚೆನ್ನಾಗಿ ಕೆಲಸ ಮಾಡ್ಬೇಕು, ಖುಷಿಯಾಗಿರ್ಬೇಕು, ಏನೇನೋ ಮಾಡ್ಬೇಕು ಅಂತ.
ಯಪ್ಪ, ಈ ಮಾತನ್ನ ಈ ಹೆಣ್ಮಗಳಿಂದ ಕೇಳಿಸ್ಕೊಂಡ್ರೆ ಹೆಂಗ ಅನಿಸ್ಬೇಡ. ಏನದು life is towards
Journey towards death ಅಲ್ವಾ? That is the definition of life, right?
ತುಂಬಾ ಆಳವಾಗಿ ಹೋಗ್ಬಿಟ್ಟಿದಿರಿ.
ನೋಡಿ, ಕರೋನಾಯಿಂದ ಹಿಂಗೆಲ್ಲ ಆಗೋಗಿ.
ಇನ್ನೂ ಮದುವೆ ಆಗಿಲ್ಲ, ಎಲಿಜಿಬಲ್ ಸ್ಪಿನ್ಸ್ಟರ್, ಇನ್ನೂ.
ಅದಕ್ಕೆ ಸರ್ ನೋಡಿ ಎಷ್ಟು ಕೆಲಸ ಇದೆ. ಸೊ ಕರೋನಾ ಅಂತ 8-8 ತಿಂಗಳು ಮನೇಲಿ ಕುತ್ಕೊಂಡ್ರೆ ಹೇಗೆ ಲೈಫು? ಶೂಟಿಂಗ್ ಶುರು ಆದ ತಕ್ಷಣ ಎಲ್ರು ಡೇಟ್ಸ್ ಕೇಳಿದ್ರೆ ನಂಗೆ ಟೆನ್ಷನ್ ಆಗ್ತಿಲ್ಲ, ಖುಷಿ ಆಗ್ತಿದೆ, ಅಪ್ಪ ಇಷ್ಟೊಂದು ಕೆಲಸ ಇದೆ, ಬ್ಯಾಕ್ ಟು ಬ್ಯಾಕ್ ಇದೆ.
ಓ, ಬ್ಯಾಕ್ ಟು ಬ್ಯಾಕ್ ಶುರು ಆಗ್ತಾ ಇದೆಯಾ ಈಗ?
ಒಂದಿನ ನನ್ನ ಆಲ್ಮೋಸ್ಟ್ ಒಂದ್ ತಿಂಗಳಿಂದ ಒಂದಿನ ಬಿಡುವಿಲ್ದೆ ನಾನು ಶೂಟ್ ಮಾಡಿದ್ದೀನಿ, ಒಂದಿನ ಬಿಡುವಿಲ್ದೆ. ಅಂಡ್ I am happy, ಅಮ್ಮ thank god.
ಕನ್ನಡದಲ್ಲ ಮತ್ತು ಬೇರೆ ಭಾಷೆಗೆ ಎಂಟ್ರಿ ಕೊಟ್ಟು ಆಗೋಯ್ತಾ ಬೇರೆ ಬೇರೆ ತರ?
ಬೇರೆ ಭಾಷೆಗಿಲ್ಲ ಸರ್, ಇನ್ನು ಎಂಟ್ರಿ ಕೊಟ್ಟಿಲ್ಲ.
ಈ ಲಾಕ್ಡೌನ್ ಟೈಮಲ್ಲಿ ತುಂಬಾ ಜನ ಮನೇಲಿ ಇದ್ದು ಇದ್ದು ಒಳ್ಳೆ ಮನೆ ಊಟ ತಿಂದು ತಿಂದು ತುಂಬಾ ಟ್ರೋಲ್ಸ್ಗಳೆಲ್ಲ ನೋಡಿದೀವಲ್ಲ, ಚೆನ್ನಾಗಿ ದಪ್ಪಕ್ಕಾಗಿರ್ತಾರೆ.
ನನ್ನ ಒಂದು ಅನಿಸಿಕೆ.
ನಾನು ಒಂದು ವರ್ಷ ಆದ್ಮೇಲೆ ನೋಡ್ತಾ ಇದ್ದೀನಿ ಇವ್ರನ್ನ, ಒಂದ್ ಸ್ವಲ್ಪನಾರು ದಪ್ಪಕ್ಕಾಗಿರ್ತಾರೆ ಅಂತ ನನ್ ಲೆಕ್ಕ. 1 ಗ್ರಾಮ್ ದಪ್ಪ ಆಗಿಲ್ಲ, 1 ಗ್ರಾಮ್ ಸಣ್ಣ ಆಗಿಲ್ಲ.
ನಾನು ಹಂಗೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿದ್ದೆ ಗೊತ್ತಾ, ನೀವಾದ್ರೂ ಒಂದ್ ಸ್ವಲ್ಪ ದಪ್ಪ ಆಗಿರ್ತೀರಾ ಅಂತ. ಏನೋ ನಿಮಗೆ ಕಾಂಪಿಟೇಷನ್ ಸರ್.
ಬಟ್ ನಾವೇನ್ ಎಕ್ಸಸೈಸ್ ಮಾಡಲ್ಲ ಅಥವಾ ಏನು ಮಾಡಲ್ಲ, ನೀವು ಜೆನೆಟಿಕಲಿ ಹಂಗೇನಾ?
ಹೌದು ಹೌದು, ನನ್ಗೆ I don't know ಯಾಕೆ ಅಂತ ನಂಗೆ ತಿಂದಿದ್ ಮೈಗೆ ಹತ್ತಲ್ಲ. ಮನುಷ್ಯ ಹುಟ್ಟಿರೋದೇ ಊಟ ಮಾಡೋದಕ್ಕೆ. Come on sir, main basic ಮನುಷ್ಯ ಅಂತ ಅಂದ್ರೆ ಫಸ್ಟ್ ಫುಡ್, ಆಮೇಲೆ ಎಲ್ಲ ಬರತ್ತೆ. ಅದೇ.
ಸೊ ಹಾಗಾಗಿ ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ದು ಸತ್ಯವಾದ ಮಾತು, she is a perfect girl ಅಂತ.
<laughs>